ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟು ಜೊತೆಗೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೀನಿ. ಹಸ್ಬೆಂಡ್ ಡ್ಯೂಟಿಗೆ ಕಳಿಸ್ಬೇಕಿತ್ತು, ಮಗನ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಸೊ ಎಲ್ರಿಗೂ ಲಂಚ್ ಬಾಕ್ಸ್ ಹಾಕಿ ಕಳಿಸ್ಬೇಕಲ್ಲ. ಸೊ ಅವರೆಕಾಳು ಉಪ್ಪಿಟ್ಟಾದರೆ ಎಲ್ಲ ಇಷ್ಟಪಟ್ಟು ತಿಂತಾರೆ ಅಂತ ಬೆಳಗ್ಗೆನೇ ಸ್ವಲ್ಪ ಜಾಸ್ತಿ ಅವರೆಕಾಳು ಉಪ್ಪಿಟ್ಟನ್ನ ರೆಡಿ ಮಾಡಿ ಮಗ ಹಸ್ಬೆಂಡ್ ಹೋಗಿದ್ದಾಯಿತು. ನಿನ್ನೆ ಸ್ವಲ್ಪ ರಜೆ ಇತ್ತು ಅಂತ ಚಾಮುಂಡಿ ಬೆಟ್ಟಕ್ಕೆ ಸ್ವಲ್ಪ ಫೋರಮ್ ಮಾಲಿಗೆಲ್ಲ ಹೋಗಿ ಸುತ್ತಾಡಿಕೊಂಡು ಮಕ್ಳಿಗೂ ಸ್ವಲ್ಪ ಹಬ್ಬಕ್ಕೆ ಶಾಪಿಂಗ್ ಇತ್ತು, ಹಾಗಾಗಿ ಬಟ್ಟೆಗಳೆಲ್ಲ ತೊಗೊಂಡು ಬರೋ ತನಕ ತುಂಬಾ ಲೇಟಾಗ್ಬಿಟ್ಟಿತ್ತು. ಹಿಂದಿನ ದಿನದ ಕೆಲಸ ಎಲ್ಲ ತುಂಬಾ ಪೆಂಡಿಂಗ್ ಇತ್ತು. ಹಾಗಾಗಿ ಅವ್ರನ್ನ ಕಳಿಸಿದ ಮೇಲೆ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ಈಗ ಸ್ನಾನ ಮಾಡಿ ಹೇರ್ ಡ್ರೈ ಮಾಡ್ಕೋತಾ ಇದ್ದೀನಿ. ಈ ಮಳೆಗಾಲದಲ್ಲಿ ತುಂಬಾ ವೆಟ್ ವೆಟ್ ಇರುತ್ತೆ. ಎಷ್ಟೇ ಡ್ರೈ ಕೂಡ ಮಾಡಿಕೊಂಡ್ರು ಹೇರ್ ಡ್ರೈಯರ್ ಇದ್ದರೂ ಕೂಡ ಸರಿಯಾಗಿ ಹೇರ್ ಡ್ರೈ ಆಗಲ್ಲ. ಅದೇ ಒಂಥರ ಹಿಂಸೆ ಅಂತ ಅನ್ನಿಸ್ಬಿಡುತ್ತೆ. ಸೊ ಮಗ ಬರೋ ತನಕ ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಮಾಡಿ ಎಲ್ಲ ಕ್ಲೀನಾಗಿ ಎತ್ತಿಟ್ಟಿರಬೇಕು. ಇಲ್ಲ ಅಂತಂದರೆ ಅವ್ನು ಬಂದಮೇಲೆ ಏನೂ ಕೆಲಸ ಮಾಡೋಕ್ಕೆ ಬಿಡಲ್ಲ. ಸೊ ನಿನ್ನೆ ಏನೇನು ತೊಗೊಂಡು ಬಂದಿದ್ದೆ ಎಲ್ಲದನ್ನು ಹಾಗೆ ಬಿಟ್ಟು ಮಲಗಿಬಿಟ್ಟಿದ್ವಿ. ಸೊ ಈಗ ಎಲ್ಲದನ್ನು ಒಂದು ಸಲ ಎತ್ತಿಡಬೇಕು. ಹಾಗೆ ಅದ್ರ ಜೊತೆಗೆ ನಾನು ಹಬ್ಬಕ್ಕೆ ಏನೆಲ್ಲ ತೊಗೊಂಡು ಬಂದೆ ಅಂತ ಬನ್ನಿ ತೋರಿಸ್ತೀನಿ.
ಸೊ ನಾನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನನ್ನ ಹಸ್ಬೆಂಡಿಗೆ ಸೊ ಇದೊಂದು ಶರ್ಟು.
ಸೊ ಇದೊಂದು ಪೀಚ್ ಕಲರ್ ಶರ್ಟ್ ತೊಗೊಂಡೆ. ನನಗೆ ಪೀಚ್ ಕಲರ್ ಅಂತಂದರೆ ಒಂಥರ ತುಂಬಾ ಇಷ್ಟ. ಎಲ್ಲಿ ಇನ್ನೇನು ಭೀಮ್ನ ಅಮಾವಾಸ್ಯೆ ಸ್ಟಾರ್ಟ್ ಆಯಿತು. ವರಮಹಾಲಕ್ಷ್ಮಿಗಿಂತ ಮುಂಚೆನೇ ಭೀಮ್ನ ಅಮಾವಾಸ್ಯೆ ಇರುತ್ತೆ. ಸೊ ಪ್ರತಿ ಸಲನೂ ಏನಾದರೂ ಅವರೇ ಕಾಮನಾಗಿ ಪೂಜೆ ಮಾಡಿದಾಗ ಏನಾದ್ರು ಕೊಟ್ಟೇ ಕೊಡ್ತಾರೆ. ಸೊ ಹಾಗಾಗಿ ಪ್ರತಿ ವರ್ಷ ನನ್ನ ಮದುವೆ ಆದಾಗಿಂದ ಭೀಮ್ನ ಅಮಾವಾಸ್ಯೆಗೆ ಅವ್ರಿಗೊಂದು ಕಾಮನಾಗಿ ಶರ್ಟ್ ನಾನೇ ಕೊಡಿಸ್ತೀನಿ. ಹಾಗಾಗಿ ಇದೊಂದು ಇಷ್ಟ ಆಯಿತು ಅಂತ ಇದೊಂದು ತೊಗೊಂಡೆ.
ಪಾಪುಗೆ ಇದೊಂದು ಸ್ಕರ್ಟು. ಇದು ಒಂಥರ 3 ಲೇಯರ್ಸ್, ಏನು ಹೇಳ್ತಾರೆ, ಇದು ಒಂಥರ ನೆಟ್ಟೆಡ್ ಟೈಪ್ ಇದೆ. ಸೊ ತುಂಬ ಚೆನ್ನಾಗಿತ್ತು, ಒಂಥರ ಫ್ರಿಲ್ಲಾಗಿ ಚೆನ್ನಾಗಿ ಕಾಣುತ್ತೆ ಹಾಕಿದ್ರೆ ಅಂತ.
ಇದು 3 ಲೇಯರ್ಸ್ ಮಲ್ಟಿ ಕಲರ್ ಇರೋದ್ರಿಂದ ಯಾವುದೇ ಟಾಪ್ಸ್ಗಳಿಗೆ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಇದನ್ನು ತೊಗೊಂಡೆ.
ಸೊ ಇದ್ರದ್ದು 499. ಸೊ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ಮ್ಯಾಚಿಂಗ್ ಅಂತ ಇದೊಂದು ಟಾಪ್ ತೊಗೊಂಡಿರೋದು. ಇದು ಬ್ಲೂ ಕಲರ್ ಡಬಲ್ ಹಾರ್ಟ್ ಇತ್ತು. ಸೊ ಹಾಗಾಗಿ ಚೆನ್ನಾಗಿತ್ತು, ಇದಕ್ಕೆ ಚೆನ್ನಾಗಿರುತ್ತೆ ಹಾಕಿದ್ರೆ ಕಾಂಬಿನೇಷನ್ ಅಂತ. ಸೊ ಇದು ಜಸ್ಟ್ 79 ರುಪೀಸ್ ಅಷ್ಟೇ. ಇನ್ನು ಮಗನಿಗೆ ಇದೊಂದು ಶಾರ್ಟ್ ಸೆಟ್ ಇದು. ಸೊ ಪಾಪುಗೆ ಈ ಕಲರ್ ಇರಲಿಲ್ಲ ಮಗನಿಗೆ, ಹಾಗಾಗಿ ಒಂಥರ ಡಿಸ್ಟಂಪರ್ ಕಲರು, ಇದಕ್ಕೆ ಒಂಥರ ಪಿಂಕು ಒಂಥರ ಚೆನ್ನಾಗಿದೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ಈ ಕಲರ್ ಇರಲಿಲ್ವಲ್ಲ, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಸೊ ಇದು 349 ಅಷ್ಟೇ. ತುಂಬಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು.
ಮಗಳಿಗೆ ಇನ್ನೊಂದು ಫ್ರಾಕ್ ತೊಗೊಂಡಿದ್ದೀನಿ. ಅಂದರೆ ಹಾಕಿ ನೋಡಿದೆ ಮನೆಗೆ ಬಂದು, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿತ್ತು. ಅವಳಿಗೆ ಫ್ರಾಕ್ ಇದ್ದರೆ ಸ್ವಲ್ಪ ಕಂಫರ್ಟಬಲ್ ಆಗಿರ್ತಾಳೆ. ಎಲ್ಲರೂ ಹೊರಗಡೆ ಹೋದಾಗ ಈ ಸ್ಕರ್ಟ್ಗಳಿಗೆ ಅಥವಾ ಡಂಗ್ರೀಸ್ಗಳಾಗಿರ್ಬೋದು ಅಥವಾ ಶಾರ್ಟ್ಸ್ಗಳು ಯಾವುದೇ ಹಾಕಿದ್ರೂ ಈ ಫ್ರಾಕ್ ಹಾಕ್ಬಿಟ್ರೆ ಒಂಥರ ಕಂಫರ್ಟಬಲಾಗಿ ಓಡಾಡ್ಕೊಂಡಿರ್ತಾಳೆ. ಹಾಗಾಗಿ ಇರಲಿ ಅಂತ ಅಂದ್ಬಿಟ್ಟು ಅವಳಿಗೆ 2 ಸೆಟ್ ತೊಗೊಂಡೆ. ಇದು ಜಸ್ಟು 349. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇನ್ನೊಂದು ನಾನು ಒಂದು ಕುರ್ತಾ ತೊಗೊಂಡೆ. ತೊಗೊಬಾರ್ದು ಅಂತ ಅಂದ್ಕೊಂಡೆ, ಬಟ್ ಇದು ನೋಡಿದಾಗ ತುಂಬಾ ಇಷ್ಟ ಆಯಿತು, ಹಾಗಾಗಿ ತೊಗೊಳ್ಳೋಣ. ಮಿಷಿನ್ ಪ್ರಿಂಟು ಎಂಬ್ರಾಯ್ಡ್ರಿ ತೋರಿಸ್ತೀನಿ. ಈ ಥರ ಇದೆ. ಫುಲ್ ನೆಕ್ಕೆಲ್ಲ ಈ ಥರ ಒಂಥರ ವಿ ರೌಂಡಲ್ಲೇ ಮಿಡಲಲ್ಲಿ ವಿ ಶೇಪು ಚೆನ್ನಾಗಿತ್ತು. 3/4 ಸ್ಲೀವ್ಸೇ ಸ್ವಲ್ಪ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಮಧ್ಯ ಮಧ್ಯ ಬುಟ್ಟಾಸ್ ಕೊಟ್ಟಿದ್ದಾರೆ. ಸೊ ಈ ಬುಟ್ಟಾಸ್ ಜೊತೆಗೆ ಸ್ವಲ್ಪ ಎಂಬ್ರಾಯ್ಡ್ರಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ಪರ್ಸ್ನಲಾಗಿ ತುಂಬ ಚೆನ್ನಾಗಿತ್ತು. ಜೊತೆಗೆ ವೇರಿಯೇಷನ್ ಆಯಿತು ಅಂತಂದರೆ ಟ್ಯಾಗ್ ಕೂಡ ಇದೆ, ವೇರಿ ಮಾಡಿಕೊಂಡು ಫಿಟ್ಟಿಂಗ್ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿತ್ತು. ಸೊ ಇದ್ರ ಜೊತೆಗೆ ಈ ಥರ ಫ್ರಿಲ್ ಆಪ್ಷನ್ಸ್ ಇದೆ. ಸೊ ನನಗೆ ಆ್ಯಕ್ಚುಲಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ತೊಗೊಂಡಿದ್ದೇನೆ. ಇದ್ರದ್ದು ಪ್ರೈಸು 799. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಮೆಟೀರಿಯಲ್ಲು, ಪ್ಯೂರ್ ಕಾಟನ್ನು. ಸೊ ಹಾಗಾಗಿ ಇದೊಂದು ಇರಲಿ ಅಂತ ತೊಗೊಂಡೆ. ಇದು ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಮೇಯ್ನಾಗಿ ತೊಗೊಂಡಿದ್ದು ಇದು ಪ್ರಿಂಟೆಡ್ ಇದೆಯಲ್ಲ, ಈ ಮಿಡಲ್ ನೆಕ್ಕಲ್ಲಿ ಇರೋವಂಥ ಪ್ರಿಂಟೆಡ್ ಮತ್ತು ಪ್ಯಾಟ್ರನ್ ನೋಡಿ ತುಂಬಾ ಇಷ್ಟ ಆಯಿತು ಅಂತ ಇದೊಂದು ತೊಗೊಂಡೆ. ಸೊ ಇಷ್ಟೇ ಹಬ್ಬಕ್ಕೆ ಅಂತ ತೊಗೊಂಡಿರೋಂಥ ಬಟ್ಟೆಗಳು. ಸ್ಯಾರಿ ಇನ್ನೂ ತೊಗೊಂಡಿಲ್ಲ, ನೋಡೋಣ. ಆದರೆ ಟೈಮ್ ಇತ್ತು ಅಂತಂದರೆ ಹೋಗಿ ಸ್ಯಾರಿ ತೊಗೊಂಡು ಬರೋಣ ಅಂತ. ಇಲ್ಲ ಅಂತಂದರೆ ಯೂಶ್ವಲಾಗಿ ಆನ್ಲೈನಲ್ಲಿ ಫ್ಲಿಪ್ಕಾರ್ಟ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ತುಂಬಾ ಕಲೆಕ್ಷನ್ಸ್ಗಳಿದೆ. ಸೊ ಯಾವುದಾದ್ರೂ ನೋಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಡುಗೆಗೆಲ್ಲ ರೆಡಿ ಮಾಡಬೇಕು. ಅಡುಗೆಗೆ ಸಿಂಪಲ್ಲಾಗಿ ಪಲಾವ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಂಬಾರು ಇದೆಲ್ಲ ಮಾಡೋದಕ್ಕೆ ತುಂಬಾ ಲೇಟ್ ಆಗಿಬಿಡುತ್ತೆ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಹಾಗಾಗಿ
ಕೆಲಸಗಳು ಮಾಡೋ ಅಷ್ಟರಲ್ಲೇ ಟೈಮ್ ಆಗಿಬಿಟ್ಟಿರುತ್ತೆ ಮಗನ ಕರ್ಕೊಂಡು ಬರೋಕ್ಕೆ. ಸ್ವಲ್ಪ ಲೇಟಾಯಿತು ಅಂತಂದ್ರೂ ವೆಹಿಕಲ್ ಮೂವ್ ಆಗಿಬಿಟ್ರೆ ಡೈರೆಕ್ಟ್ ಸ್ಕೂಲಿಗೆ ಹೋಗಿ ಮತ್ತೆ ಕರ್ಕೊಂಡು ಬರಬೇಕು. ಹಾಗಾಗಿ ಈಗ ಅವನನ್ನು ಕರ್ಕೊಂಡು ಹೋಗಿ ಲಂಚ್ ಪ್ರಿಪೇರ್ ಮಾಡಬೇಕು. ಲಂಚಿಗೆ ಅವನಿಗೆ ಪಲಾವ್ ಅಂದರೆ ಇಷ್ಟ ಅಂತ ಪಲಾವ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ಅವನಿಗೆ ಅನ್ನ ಸಾಂಬಾರು ಆ ಥರ ಅದಕ್ಕಿಂತ ಸ್ವಲ್ಪ ತಿಂಡಿಗಳನ್ನ ಬಿಸಿ ಬಿಸಿಯಾಗಿ ವೆಜಿಟೇಬಲ್ಸ್ಗಳನ್ನ ಆ್ಯಡ್ ಮಾಡಿಕೊಟ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ ಅಂತ. ವೆಜಿಟೇಬಲ್ ಪಲಾವ್ ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಈ ವ್ಲಾಗಲ್ಲಿ ತೋರಿಸ್ತಾ ಇಲ್ಲ. ಬೇಕು ಅಂದರೆ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಒಂದು ಹೊಸ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.